ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಳ ಕಷ್ಟಕ್ಕೆ ಮಗ ಗುಂಡ ಜೊತೆಯಾಗಿದ್ದಾನೆ. ಒಂದರ ಹಿಂದೆ ಒಂದರಂತೆ ತೊಂದರೆಗಳು ಭಾಗ್ಯಳಿಗೆ ಆವರಿಸಿಕೊಂಡು ಬರ್ತಾ ಇದೆ. ಮನೆಯ ಲೋನ್ ಕಟ್ಟಲು ಭಾಗ್ಯಗೆ ಎದುರಾದ ಸಮಸ್ಯೆ ಅಷ್ಟಿಷ್ಟಲ್ಲ. ಹೀಗಿದ್ರೂ ಹೇಗಾದ್ರೂ ಮಾಡಿ ಒಂದೇ ದಿನ 40,000 ರೂಪಾಯಿಯನ್ನ ಅಡ್ಜಸ್ಟ್ ಮಾಡಿ ಸಾಲ ತೀರಿಸಿದ್ಲು. ಈ ತಿಂಗಳ ಸಾಲ ತೀರಿತು ಎಂದು ಕೊಂಚ ನೆಮ್ಮದಿಯಲ್ಲಿರುವ ಭಾಗ್ಯ ಮುಂದಿನ ತಿಂಗಳ ಸಾಲ ಕಟ್ಟಲು ಪುನಃ ತನ್ನ ಹಳೆಯ ಕೆಲಸಕ್ಕೆ ಮರಳಿದ್ದಾಳೆ. ಜೋಕರ್ ವೇಷ ತೊಟ್ಟು ಜನರನ್ನ ನಗಿಸುವ ಕೆಲಸ ಭಾಗ್ಯ ಮಾಡುತ್ತಿದ್ದಾಳೆ. ಆದರೆ ಭಾಗ್ಯ ಜೋಕರ್ ವೇಷ ತೊಟ್ಟು ಹಣ ಸಂಪಾದನೆ ಮಾಡುತ್ತಿರುವ ವಿಚಾರ ಭಾಗ್ಯನ ಮಗ ಗುಂಡಣ್ಣನಿಗೆ ಗೊತ್ತಾಗಿದೆ. ತನ್ನ ಕಣ್ಣಿಂದಲೇ ಭಾಗ್ಯಳನ್ನ ಗುಂಡಣ್ಣ ರೆಸಾರ್ಟ್ನಲ್ಲಿ ನೋಡಿದ್ದಾನೆ. ಅಮ್ಮನ ಕಷ್ಟ ಕಂಡು ಕಣ್ಣೀರಿಟ್ಟ ಗುಂಡಣ್ಣ ಇದನ್ನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಗೊತ್ತಾಗಲು ಬಿಡಬಾರದು ಎಂದು ಅಂದುಕೊಳ್ತಾನೆ. ಜೊತೆಗೆ ಅಮ್ಮನಿಗೆ ಸಹಾಯ ಮಾಡಲು ಹಣ ಸಂಪಾದಿಸಲು ತಾನೇ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ತಾನೆ. ಮನೆಯಿಂದ ಶೂ ಪಾಲಿಶ್ ಕಿಟ್ ತೆಗೆದುಕೊಂಡು ಹೋಗಿ ರಸ್ತೆ ಬದಿಯಲ್ಲಿ ಪಾಲಿಶ್ ಮಾಡಿ ಅದರಿಂದ ಸ್ವಲ್ಪ ಹಣ ಸಂಪಾದನೆ ಮಾಡೋಣ ಅಂದುಕೊಳ್ತಾನೆ ಗುಂಡಣ್ಣ. ಗುಂಡಣ್ಣನಿಗೆ ರಸ್ತೆ ಬದಿ ಶೂ ಪಾಲಿಶ್ ಮಾಡುವವ ಕಾಣಿಸುತ್ತಾನೆ. ಅವನ ಬಳಿ ಹೋಗಿ, ನನಗೆ ಶಾಲೆಯಲ್ಲಿ ಕ್ರಾಫ್ಟ್ ಮಾಡಲಿಕ್ಕಿದೆ, ಹೀಗಾಗಿ ನಿಮ್ಮ ಶೂ ಪಾಲಿಶ್ ಕಿಟ್ ಕೊಡಬಹುದೇ ಎಂದು ಕೇಳುತ್ತಾನೆ. ಶಾಲೆಯಲ್ಲಿ ಕ್ರಾಫ್ಟ್ ಕೆಲಸ ಇರಬಹುದು ಎಂದು ಪಾಲಿಶ್ ಅಂಗಡಿಯವ ಕಿಟ್ ಕೊಡುತ್ತಾನೆ. ಇನ್ನು ಶೂ ಪಾಲಿಶ್ ಕಿಟ್ ಹಿಡಿದುಕೊಂಡು ಬಂದ ಗುಂಡಣ್ಣ ಪಕ್ಕದ ರಸ್ತೆಗೆ ಹೋಗಿ ಅಲ್ಲಿ ರಸ್ತೆ ಬದಿ ಕುಳಿತು ಶೂ ಪಾಲಿಶ್ ಶೂ ಪಾಲಿಶ್ ಎಂದು ಜನರನ್ನ ಕೂಗಿ ಕರೆದಿದ್ದಾನೆ. ಒಬ್ಬೊಬ್ಬರೇ ಬಂದು ಶೂ ಪಾಲಿಶ್ ಮಾಡಿಸಿಕೊಂಡು ಹೋಗಿದ್ದಾರೆ. ದುಡ್ಡು ಕೂಡ ಸಿಗುತ್ತದೆ. ಆದರೆ ಗುಂಡಣ್ಣನ ಶರ್ಟ್ ಮೇಲೆ ಎಲ್ಲ ಪಾಲಿಶ್ ಕೊಳೆ ಆಗುತ್ತದೆ. ಮನೆಗೆ ಬಂದ ನಂತರ ಈ ಕಲೆ ಭಾಗ್ಯಗೆ ಕಾಣಿಸುತ್ತದೆ. ಜೊತೆಗೆ ಚಡ್ಡಿಯ ಜೇಬಿನಲ್ಲಿ ಸ್ವಲ್ಪ ಹಣವೂ ಕಂಡುಬಂದಿದೆ. ಹಣದ ಬಗ್ಗೆ ವಿಚಾರಿಸಿದಾಗ ಇದು ನನ್ನ ಸ್ನೇಹಿತನ ಹಣ, ಅವನ ಕಿಸೆ ತೂತಾಗಿತ್ತು, ಹೀಗಾಗಿ ಆಟಾಡುವಾಗ ನನ್ನ ಬಳಿ ಕೊಟ್ಟಿದ್ದ, ನಾನು ಮರೆತು ಮನೆಗೆ ತಂದಿದ್ದೇನೆ ಎಂದು ಸುಳ್ಳು ಹೇಳ್ತಾನೆ. ಇದರ ಮಧ್ಯೆ ಗುಂಡಣ್ಣ ರಸ್ತೆ ಬದಿಯಲ್ಲಿ ಶೂ ಪಾಲಿಶ್ ಮಾಡುವಾಗ ತಾಂಡವ್ ಆ ಕಡೆ ಬಂದಿದ್ದಾನೆ. ಅಲ್ಲಿ ಗುಂಡಣ್ಣ ಕಸ್ಟಮರ್ ಒಬ್ಬರು ಶೂ ಪಾಲಿಶ್ ಮಾಡುವುದನ್ನ ನೋಡುತ್ತಾನೆ. ತಾಂಡವ್ ಕಣ್ಣಲ್ಲಿ ನೀರು ಬರುತ್ತದೆ. ಜೋರಾಗಿ ಗುಂಡಣ್ಣ ಎಂದು ಕೂಗುತ್ತಾನೆ. ತಾಂಡವ್ನನ್ನು ನೋಡಿ ಗುಂಡಣ್ಣನಿಗೆ ಶಾಕ್ ಆಗುತ್ತೆ. ಸದ್ಯ ಇದಕ್ಕೆಲ್ಲ ತಾಂಡವ್ ಭಾಗ್ಯಳನ್ನೇ ಗುರಿಯಾಗಿಸುತ್ತಾನ? ಭಾಗ್ಯ ಜೋಕರ್ ವೇಷ ತೊಟ್ಟಿರುವ ಸೀಕ್ರೆಟ್ ರಿವೀಲ್ ಆಗುತ್ತಾ? ಮತ್ತೊಂದೆಡೆ ಬಟ್ಟೆಯಲ್ಲಾದ ಕಲೆಗೆ ಗುಂಡಣ್ಣ ಏನು ಕಾರಣ ನೀಡ್ತಾನೆ ಎಂಬುದೆಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.